ಹೆಲೋ ಶ್ಯಾಮ್, ಏನು ಮಾಡ್ತಿದ್ಯೋ? ಯಾಕೋ ಸಪ್ಪಗೆ ನಿಂತ್ಕೊಂಡಿದ್ಯಲ್ಲೋ?
ಏ ಏನೂ ಇಲ್ಲ ಬಾರೋ ರಾಮ್, ಸುಮ್ಮನೆ ನಿಂತ್ಕೊಂಡಿದ್ದೆ ಕಣೋ. ಅಲ್ಲಿ ನೋಡಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿರು ನಿಂತವ್ರೆ, ನಿಂಗೇನು ಅನಿಸ್ತಿಲ್ವೇನೋ ನೋಡ್ತಿದ್ರೆ?
ಅಲ್ಲ ಕಣೋ ರಾಮ್, ಕಣ್ ಕಂಡು ಹುಡುಗಿಯರ್ನೆಲ್ಲ ನಾ ನೋಡ್ಬಿಟ್ಟು ಏನೇನೋ ಅನ್ನಿಸ್ತತೆ ಅನ್ನೋಕ್ಕೆ ನಮಗೇನು ಅಕ್ಕ ತಂಗಿದಿರಿಲ್ವೇನೋ? ಹಂಗೆಲ್ಲ ಅನ್ಬಾರ್ದು ಕಣೋ. ನಾವು ಏನಕ್ಕೆ ಬಂದಿರೋದು ಕಾಲೇಜ್ಗೆ? ಓದೋಕ್ಕೆ, ಅದನ್ನು ಮಾಡಬೇಕು.
ಲವ್, ನೀನೊಬ್ಬ ಹಳೆ ಕಾಲದಂಥರ ಮಾತಾಡ್ತೀಯ ಹೋಗಲೇ. ನಾನು ಫ್ರಾಕ್ ಹಾಕೊಂಡಿರೋ ಹುಡುಗಿನ ಅವತ್ತಿಂದ ತುಂಬ ಫಾಲೋ ಮಾಡಿಕೊಂಡು ಸಿಕ್ಕಾಪಟ್ಟೆ ಇಷ್ಟ ಕಣೋ. ಅವಳಿಗೆ ಪ್ರಪೋಸ್ ಮಾಡಬೇಕು ಅಂತ ಎಷ್ಟು ದಿನದಿಂದ ಅನ್ಕೊಂತಿದ್ದೀನಿ. ನೀನೇನಾದರೂ ಐಡಿಯಾ ಕೊಡ್ತೀಯ ಅಂದರೆ ಹಿಂಗೆ ಹೇಳ್ತೀಯ ಹೋಗಲೇ.
ರಮ್ಯಾ, ರಾಗಿಣಿ, ನೋಡೇ, ಅಲ್ಲಿರೋ ಹುಡುಗರು ನಮ್ಮ ಬಗ್ಗೆ ಏನೋ ಮಾತಾಡ್ಕೊಂತಿದ್ದಾರೆ ಕಣೇ. ನಮ್ಮ ಬಗ್ಗೆನೇ ಏನೋ ಕಣೆ, ನಮ್ಮ ಕಡೆಗೆ ತಿರ್ಕೊಂಡು ಏನೋ ಮಾತಾಡ್ತಿದ್ದಾರೆ ಕಣೆ ಆವಾಗಲಿಂದ.
ಹೌದೇನೇ ರೇವತಿ? ಏನೇ ಯಾವಾಗಿಂದ ನೋಡ್ತಿದ್ದಾರೆ? ನಾನು ಅದ್ ಕಡೆ ಗಮನಿಸ್ಲೇ ಇಲ್ಲ ಕಣೆ. ಅವ್ರಿಗೊಂದು ಗತಿ ಕಾಣಿಸ್ಬೇಕು ನಮ್ದೇನಾದರೂ ವಿಷಯ ಮಾತಾಡ್ತಾ ಇದ್ರೆ. ರಾಗಿಣಿ, ರೇವತಿ, ಸುಮ್ಮನೆ ಇರ್ರೆ, ಯಾಕೆ ಬೇಕು ನಮಗೆ ಅವ್ರ ಸವಸ? ನಮ್ಮ ಪಾಡಿಗೆ ನಾವು ಏನಕ್ಕೆ ಬಂದಿದ್ದೀವಿ ಓದ್ಕೊಂಡು ನಾವು ಆರಾಮಾಗಿ ಮನೆಗೆ ಹೋಗೋಣ. ನಾವ್ಯಾಕೆ ತಲೆ ಕೆಡ್ಸ್ಕೊಳೋಣ? ನೋಡ್ಕೊಂಡ್ರೆ ನೋಡ್ಕೊಂಡು ಬಿಟ್ಟಾಕ್ರೆ ಅಂತ. ಇಲ್ಲ ಬಾರೋ ಕೂತ್ಕೊಳ್ಳೋಣ, ಅವಾಗಲಿಂದ ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋಯ್ತಿದೆ.
ಹಾಂ, ನಡಿಯೋ ಕೂತ್ಕೊಳ್ಳೋಣ. ನಾನು ಹೇಳೋಣ ಅಂದ್ಕೊಂಡೆ ಅಷ್ಟೊತ್ತು ನೀನು ಹೇಳ್ದೆ. ನಡಿ ಕೂತ್ಕೊಂಡು ಮಾತಾಡೋಣ, ಅದೇನು ಇತ್ಯರ್ಥ ಮಾಡೋಣ ಇವತ್ತೇನೆ.